ನೇಹ, ನೇಹ, ನಿಮ್ಮ ಡ್ಯಾಡಿ ಬರೋ ಟೈಮ್ ಆಯ್ತು, ಎತ್ತೇಳಮ್ಮ, ಮನೆಗೆ ಹೋಗಿ ಅಂತೆ. ನೇಹ, ಏನಿದು ಇಷ್ಟು ಮಾತಾಡ್ಸೋದು ಸೈಲೆಂಟ್ ತಗೊಳ್ಳಲ್ಲ, ನಿದ್ದೆ ಪೋತಿ ಇದ್ದಂಗೊಳ್ಳೆ ಇವಳು. ನೇಹ, ನೇಹ, ಅಯ್ಯೋ ಇದೇನಿದು ಇಷ್ಟೊಂದು ಜ್ವರ ಬಂದ್ಬಿಟ್ಟೈತಲ್ಲ, ಯಾಕೆ? ಹಾಂ, ಏನಾಯ್ತು? ಏನಂತ ಕೋಲ್ಡ್ ಪದಾರ್ಥನೂ ತಿಂದಿಲ್ಲ ಅವಳು. ಪುಟ, ನೇಹ ಪುಟ, ನೇಹ ಎದ್ಲವಮ್ಮ? ಅಕ್ಕ, ನೇಹಗೆ ತುಂಬ ಜ್ವರ ಬಂದ್ಬಿಟ್ಟಿದೆ ಅಕ್ಕ. ಹೌದಾ? ಏನಂತ ಕೋಲ್ಡ್ ಏನು ತಿನ್ನಿಲ್ವಲ್ಲ, ಹೆಂಗ್ ಜ್ವರ ಬಂತು? ಏನೋ ಗೊತ್ತಿಲ್ಲ ಅಕ್ಕ ನನಗೆ. ಅನ್ನ ಸಾಂಬಾರು ಊಟ ಮಾಡಿದ್ಲು ಅಷ್ಟೇ, ಏನು ಕೋಲ್ಡ್ ಪದಾರ್ಥ ತಿಂದಿಲ್ವಲ್ಲ, ಯಾಕೆ ಬಂತು ಜ್ವರ ಮಗುಗೆ? ಹಾಂ ಅಮ್ಮ, ಅಮ್ಮ, ಯಾಕೆ ಅಮ್ಮ? ನೋಡು, ಮಗುಗೆ ಜ್ವರ ಬಂದೈತೆ, ಏನಾಗುತ್ತೆ ಅಂತ ಒಂಚೂರು ನೋಡಮ್ಮ. ನಾನು ನಿನ್ನೆಯಿಂದ ಬಡ್ಕೊಂತಾನೆ ಇದ್ದೀನಿ, ಬೇರೆಯವ್ರ ಮಕ್ಕಳನ್ನ ತಕೊಂಬಂದು ನಮ್ಮ ಮನೆಗೆ ಇಕ್ಕೊಂಡು ಕುಡಿದ್ರೆ ಏನೇನ ಹೆಚ್ಚು ಕಡಿಮೆ ಆಯ್ತು, ಯಾರದು ಕೊನೆ ಅಂತ. ನೀನು ನನ್ನ ಮಾತು ಕೇಳಬೇಕಲ್ಲ. ನೀನು ಹೇಳ್ದಷ್ಟು ಮಾಡಮ್ಮ, ಏನೇನೋ ಮಾತಾಡ್ಬೇಡ. ಮಗುಗೆ ಜ್ವರ ಬಂದೈತೆ ನೋಡಮ್ಮ ಅಂತ ಹೇಳಿದ್ನಷ್ಟೇ, ಇನ್ನೇನು ಮಾಡು ಅಂತ ಹೇಳಿಲ್ಲ. ಏನೋ ಬೆಟ್ಟನ ಉಳಿಸ್ಬಿಟ್ಟು ಗುಟ್ಟ ಮಾಡು ಅಂತ ಹೇಳ್ದಂಗೆ ಆಯ್ತು ನಿನ್ ಕತೆ. ಏ ಬಾಮ್ಮ ಈ ಕಡೆ. ಏನಂತದ್ದೇನಿಲ್ಲ, ಮಗುದು ಟಾನಿಕ್ ಹಾಕು ಸರೋತೈತೆ. ಇವಳು ಎಳೆ ಮಗುವಲ್ಲ, ಅವನ ಆದಿಗೆ ತಂದಿತ್ತಲ್ಲ, ಆ ಟಾನಿಕ್ ಹಾಕು ಸರೋತೈತೆ. ಕಡಿ ಇರು, ಹಂಗಾದ್ರೆ ಟಾನಿಕ್ ಎತ್ಕೊಂಬರ್ತೀನಿ. ಬೇಡ, ಕಂಡೋರ್ ಮಕ್ಕಳು ನಮ್ಮ ಮನೆಗಿರೋದು ಅಂತ ಹೇಳಿದ್ರೆ ಕೇಳ್ತಾಳೆ ಇವಳು. ಇವಳು ಆ ತಂಗಿ ಮಹಾತಾಯಿ ಇಬ್ರು ಸರಿಯಾಗವ್ರೆ. ಸಿಕ್ ಸಿಕ್ತವ್ರನ್ನೆಲ್ಲ ಕರ್ಕೊಂಬರೋದು, ಮನೆಗೆ ಇಕ್ಕೊಳ್ಳೋದು. ಮಾಡಕ್ಕೆ ಏನು ಕೆಲ್ಸಗಳಿದ್ರೆ ತಾನೇ. ಧರ್ಮಛತ್ರ ಹೋಗೈತಿ ಮನೆ. ಅವಳು ಅದು ಯಾವ್ದಾನ ಕೇಸ್ ನಡೆದ್ರೆ ಅಲ್ಲೇ ಬಿಟ್ಬಿಟ್ಟು ಬರ್ಬೇಕಲ್ಲ, ಎಲ್ಲ ಹಿಂದಿಕ್ಕ ಮತ್ತಾಳೆ ಈ ಮನೆಗೆ. ನೇಹ, ನೇಹ, ಇನ್ಯಾರೋ ಬಂದ್ರು. ಯಾರವ್ರು? ಯಾರಪ್ಪ ನೀನು? ನೇಹ ಅವ್ರ ಅಪ್ಪ ಅಮ್ಮ ನಾನು. ನೋಡಪ್ಪ, ನಿಮ್ಮ ಮಗುಕ್ಕೇನೋ ಚೆನ್ನಾಗಿಲ್ಲ, ಜ್ವರ ಬಂದ್ಬಿಟ್ಟೈತೆ. ಜ್ವರ ಬಂದೈತೆ? ಹ್ಞೂ, ಬೆಳಗ್ಗೆ ಬಿಟ್ಬಿಟ್ಟು ಹೋದಾಗ ಚೆನ್ನಾಗೇ ಇದ್ಲಲ್ಲಮ್ಮ. ಅಯ್ಯೋ, ಕಾಯಿಲೆ ಏನು ಹೇಳಿ ಕೇಳಿ ಬರ್ತದ? ಹಾಂ, ನಿಮ್ಮ ಮನೆಗೆ ನಿಮ್ಮ ಮಕ್ಳು ನಿಕ್ಕೊಬೇಕಪ್ಪ. ಅಲ್ಲಿ ವಾತಾವರಣಕ್ಕೆ ಮಕ್ಳು ಹೊಂದ್ಕೊಂಡಿರ್ತಾರೆ. ಇವಾಗ ಸಡನ್ ಆಗಿ ವಾತಾವರಣ ಚೇಂಜ್ ಆಯ್ತಂದ್ರೆ ಹಿಂಗೆ ಆತೈತೆ. ಏನು ಮಕ್ಳಂದ್ರೆ ನಿಮ್ಗೇನು ಲೆಕ್ಕವೇ ಇಲ್ಲ? ಯಾರ ಮನೆಗಂದ್ರೆ ಅವ್ರ ಮನೆಗೆ ಬಿಟ್ಬಿಟ್ಟು ಹೋಗ್ತಾ ಇರೋದನ್ನ? ಹಾಂ, ಅಯ್ಯೋ ಹಂಗೇನಿಲ್ಲಮ್ಮ, ಹಂಗೇನಿಲ್ಲ. ಸಿಂಚನಾ ಮೇಡಮ್ ಅವರು ಪರಿಚಯ ಇದ್ರಲ್ಲ, ಇವಳು ಕೇಳಿದೆ, ಸ್ಕೂಲಲ್ಲಿ ಬಿಟ್ಬಿಟ್ಟು ಹೋಗ್ತೀನಮ್ಮ ಅಲ್ಲೇ ಇರು ಅಂತ. ಇಲ್ಲ, ನಾನು ಸಿಂಚನಾ ಆಂಟಿ ಹತ್ರ ಇರ್ತೀನಿ ಅಂತಂದ್ಲು ಮಗು, ಅದಕ್ಕೆ ಕರ್ಕೊಂಬಂದ್ಬಿಟ್ಟೆಮ್ಮ. ನಾವ್ ಯಾರಂದ್ರೆ ಅವ್ರ ಮನೆಗೆಲ್ಲ ಬಿಡಲ್ಲಮ್ಮ ಮಗುನ. ನೋಡಪ್ಪ, ಜ್ವರ ಬಂದದೆ, ಎತ್ಕೊಂಡೋಗಿ ಮಗುನ, ಎತ್ಕೊಂಡೋಗಿ ಆಸ್ಪತ್ರೆಗನ್ನ ತೋರ್ಸೋಗು. ಹ್ಞೂ ಸರಿನಮ್ಮ, ಆಯ್ತು. ಕರ್ಕೊಂಬರ್ಬೇಡಪ್ಪ, ಏನ್ ಹಿಂಗೆ ಹೇಳ್ತಾಳೆ ಯಮನು ಅಂತ ಬೇಜಾರು ಮಾಡ್ಕೊಂಬೇಡ. ಮಕ್ಕಳ್ಕ ವಾತಾವರಣಗಳು ಒಗ್ಗಲ್ಲ, ಏನ್ ದೊಡ್ಡೋರಾ ಸಹಿಸ್ಕೊಂತಾರೆ ಅನ್ನಕ್ಕ? ಕರ್ಕೊಂಡೋಗಿ ನೋಡು, ಹಾಸ್ಪಿಟ್ಲಿಗೆ ತೋರಿಸ್ಬಿಟ್ಟ ಅದೇನೋ ಮಾತ್ರೆ ಟಾನಿಕ್ ಇಸ್ಕೊಂಡು ನಿಮ್ಮ ಮನೆಗೆ ಕರ್ಕೊಂಡೋಗು. ನೀನು ಕೆಲ್ಸಕ್ಕ ಒಂದ್ 3-4 ದಿನ ರಜೆ ಹಾಕಿದ್ರು ಪರವಾಗಿಲ್ಲ, ಮಗುನ ಅಷ್ಟು ಚೆನ್ನಾಗಿ ನೋಡ್ಕೊ, ಅಲ್ಲಿ ಇಲ್ಲಿ ಬಿಡ್ಬೇಡ ಬೇರೆಯವ್ರ ಮನೆಗ್ಲಾಗೆ. ಅದೇನಕ್ಕೋ ನಿಮ್ಮಂತ ಮಕ್ಳು, ನಾವೆಲ್ಲ ಬಿಡಲ್ಲಪ್ಪ, ನಮ್ಮ ಮಕ್ಕಳನ್ನ ನಮ್ಮ ಹತ್ರ ಇಕ್ಕಂತೀರಿ.
ನೀವು ತಂದು ಬಿಟ್ಟಾಗ ಅವ್ರೇನು ಹೇಳಕ್ಕಾಗಲ್ಲ, ಕರ್ಕೊಂಬಂದು ಇಲ್ಲಿ ಬಿಡ್ತಾರೆ, ಆ ಮಕ್ಕಳಿಗೆ ಹೆಚ್ಚು ಕಮ್ಮಿ ಆಗ್ತದೆ. ನಿಮ್ಗೇನು ಅಷ್ಟು ಮಾತ್ರ ತಿಳಿಯಲ್ಲೇನಪ್ಪ? ಅಮ್ಮ ಏನಮ್ಮ ಅದು ಬಾಯಿಗೆ ಬಿಡ್ಬಿಲ್ದಿರ ಹಂಗೆ ಮಾತಾಡ್ತಾ ಇದ್ಯಾ? ಏನಾಯ್ತಂತ? ಮಕ್ಳ ಮೇಲೆ ಕಾಯಿಲೆ ಕಸಾಲೆ ಬರ್ದಿರನೇ ಇತ್ತವ? ಏನು ಕಾಯಿಲೆ ಬರ್ದಿರನೇ ಮಕ್ಕಳು ದೊಡ್ಡೋರ ಹತ್ರ? ಅದೇನೋ ಮಾತಂತ ಮಾತಾಡ್ತಾ ಇದೀಯ ನೀನು? ಹೇಯ್ ಮುಚ್ಚ ಬಾಯಿ ಸಾಕು, ಮುಚ್ಚು ಬಾಯಿ ಸಾಕು. ಕಂಡೋರ್ ಮಕ್ಕಳು ತರೋದು ನೋಡಿ ಹಿಂಗೇನೋ ಹೆಚ್ಚು ಕಮ್ಮಿ ಆದ್ರೆ ಅವ್ರು ಬೈಕಣಲ್ಲ, ಅಯ್ಯೋ ನಾವಿಲ್ದಿದ್ದಾಗ ಏನು ಕೊಟ್ಟು ಏನು ತಿಂದ್ರು ಅಂತ. ಹಾಂ, ಅವ್ರ್ಯಾಕಮ್ಮ ಬೈಕಂತಾರೆ? ಅವ್ರಿಗೇನು ಗೊತ್ತಾಗಲ್ಲ, ನಾವು ಮಕ್ಕಳನ್ನ ಸಾಕಿರೋರೆ, ನಾವೇನು ಮಕ್ಕಳನ್ನ ಸಾಕ್ದಿರ ಇರೋರಲ್ಲ, ನಮಗೂ ಮಕ್ಕಳವೇ. ಮಕ್ಕಳ ಮೇಲೆ ಒಂದು ಕಾಯಿಲೆ ಕಸಾಲೆ ಬರ್ದಿರ ಇರಲ್ಲ, ಬರ್ತೈತೆ. ಅದಕ್ಕೆ ನೀನು ಹಂಗೆ ಮಾತಾಡ್ತಾ ಇದೀಯಾ? ಸರ್, ಮಗುನ ಹಾಸ್ಪಿಟ್ಲ್ಗನ ಕರ್ಕೊಂಡೋಗೋಣ ನಡೀರಿ ಸರ್. ಮೇಲಾಗುತ್ತೆ, ಜ್ವರ ಅಷ್ಟೇ ತಾನೇ, ಏನು ತೊಂದರೆ ಇಲ್ಲ, ನಡೀರಿ ಸರ್ ಕರ್ಕೊಂಡೋಗೋಣ. ಇಲ್ಲ ಮೇಡಮ್, ನಾನೇ ಕರ್ಕೊಂಡು ಹೋಗ್ತೀನಿ ಮೇಡಮ್. ಸಾರಿ ಮೇಡಮ್, ಮಗುನ ತಂದಿಲ್ಲಿ ಬಿಟ್ಟು ನಿಮ್ಗೆ ತೊಂದರೆ ಕೊಟ್ಟಿದ್ದಕ್ಕೆ. ಅಯ್ಯೋ ನೀವ್ಯಾಕೆ ಸರ್ ಸಾರಿ ಕೇಳ್ತೀರಾ? ಮಕ್ಳ ಮೇಲೆ ಇದ್ದಿದ್ದೆ ಕಾಯಿಲೆ ಕಸಾಯ ಬಂದೇ ಬರ್ತೈತೆ. ನಮ್ಮ ಅಮ್ಮನ ಮಾತಿಗೆಲ್ಲ ನೀವು ಬೇಜಾರು ಮಾಡ್ಕೊಂಬಿಡಿ ಸರ್. ಇಲ್ಲ ಮೇಡಮ್, ಇಲ್ಲ ಇಲ್ಲ, ನಾನ್ಯಾಕೆ ಬೇಜಾರು ಮಾಡ್ಕೊಳ್ಳಿ ಮೇಡಮ್. ನಾನು ಅವಳಿಗೆ ಬೆಳಗ್ಗೆನೇ ಕೇಳಿದೆ, ನಡಿಯಮ್ಮ ಸ್ಕೂಲಲ್ಲಿರು, ನಾನು ಬೇಗ ಬಂದ್ಬಿಡ್ತೀನಿ ಅಂತ. ಅವಳು ನನ್ನ ಮಾತು ಕೇಳಿಲ್ಲ. ಸಿಂಚನ ಆಂಟಿ ನೋಡಿ ತುಂಬ ದಿನ ಆಯಿತು, ನಾನು ಆಂಟಿ ಹತ್ರ ಹೋಗ್ತೀನಿ ಅಂತ ಹೇಳಿದ್ಲು. ಅದಕ್ಕೋಸ್ಕರ ನಾನು ತಂದುಬಿಟ್ಟಿದ್ದು ಮೇಡಮ್. ಇಲ್ಲ ಅಂತಂದಿದ್ರೆ ನಾನು ಕರ್ಕೊಂಬರ್ತಾ ಇರಲಿಲ್ಲ ಮೇಡಮ್. ನಿಮ್ಮ ಮನ್ಸಿಗೆಲ್ಲ ಬೇಜಾರಾಗಿದ್ರೆ ನಾನು ಸಾರಿ ಕೇಳ್ತೀನಿ ಮೇಡಮ್. ಅಯ್ಯೋ ಸರ್, ಸಾರಿ ಕೇಳೋಂಥ ಮಾತೆಲ್ಲ ಏನು? ಏನಾಗಿದೆ ಅಂತ ನೀವು ಸಾರಿ ಕೇಳ್ತಾ ಇದ್ದೀರಾ ನಮ್ಮ ಹತ್ರ? ಹಾಂ, ಏನು ತೊಂದರೆ ಆಗಿಲ್ಲ ಸರ್, ಮಕ್ಳ ಮೇಲೆ ಇದ್ದಿದ್ದೆ. ನಡೀರಿ ಸರ್, ನಾನು ಬರ್ತೀನಿ, ಹಾಸ್ಪಿಟಲ್ ಕರ್ಕೊಂಡು ಹೋಗೋಣ. ಕರ್ಕೊಂಡು ಹೋಗ್ತೀನಿ ಮೇಡಮ್, ನಾನೇ ಕರ್ಕೊಂಡು ಹೋಗ್ತೀನಿ. ಸರಿ ಮೇಡಮ್, ನಾನು ಬರ್ತೀನಿ ಮೇಡಮ್. ಸರ್, ಹಾಸ್ಪಿಟ್ಲಲ್ಲಿ ತೋರಿಸಿ ಮತ್ತೆ ಮಗುನ ಇಲ್ಲಿ ಕರ್ಕೊಂಬನ್ನಿ ಸರ್. ಬೇಡ ಮೇಡಮ್, ಬೇಡ ಬೇಡ, ನಾನು ಒಂದೆರಡು ದಿವಸ ಕೆಲಸ ರಜಾ ಮಾಡಿದ್ರು ಪರವಾಗಿಲ್ಲ, ನಾನೇ ನೋಡ್ಕೊತೀನಿ ಮೇಡಮ್. ಸರ್ ಬೇಡ ಸರ್, ನಾನು ನೋಡ್ಕೊತೀನಿ ಸರ್ ನೇಹನ, ನಾನು ಬರ್ತೀನಿ ನಿಮ್ಮ ಮನೆಗೆ. ಹೇ ಮುಚ್ಚಮ್ಮ ಬಾಯಿ ಸಾಕು, ಮುಚ್ಚ ಬಾಯಿ ಸಾಕು. ಅವ್ರ ಮನೆಗೆ ಯಾರು ಹೆಂಗ್ಸ್ರಿಲ್ಲ ಏನೂ ಇಲ್ಲ, ನೀನು ಹೋಗ್ಬಿಟ್ರೆ ಹಾಂ ನೋಡಿದ ಜನ ಏನು ಅನ್ಕೋತಾರೆ? ಇನ್ನ ನೀನು ಬಾಳಿ ಬದುಕಬೇಕಾಗಿರೋಳು, ನಿಂಗೇನ ಬುದ್ಧಿಗಿದ್ದೆ ಐತಾ? ಹಾಂ, ಏನು ಕೆಲಸ ಅವ್ರ ಮನೆಗೆ ನಿಂಕ? ನಿಮ್ಮ ಮನೆಗೆ ನೀನು ಹೋಗು. ಅಮ್ಮ ಬಾಯಿ ಮುಚ್ಕೊಂಡಿರ್ತೀಯಾ? ಬಾಯಿ ಮುಚ್ಕೊಂಡಿರಕ್ಕೆ ಏನು ಕೊಡ್ಬೇಕು ನಿನಗೆ? ಹಾಂ, ನಮ್ಮ ಮನ್ಸು ಶುದ್ಧವಾಗಿದ್ರೆ ಎಲ್ಲಿದ್ರು ನಾವು ಶುದ್ಧನೇ. ಅಮ್ಮ ನೀನು ಹೋಗಮ್ಮ, ಹೋಗಿ ಒಂದೆರಡು ದಿವಸ ನೇಹ ನೋಡ್ಕೊಂಡಿತ್ತು ಬಮ್ಮ. ನೀನು ಯಾರ ಮಾತು ತಲೆ ಕೆಡ್ಸ್ಕೊಂಬೇಡ. ಜನ ಹೆಂಗಿದ್ರು ಮಾತಾಡ್ಕೊಂತಾರೆ, ಎದ್ರು ಒಂದು ಮಾತಾಡ್ತಾರೆ, ಕುಂತ್ರು ಒಂದು ಮಾತಾಡ್ತಾರೆ. ನಮ್ಮ ಮನ್ಸು ಶುದ್ಧವಾಗಿದ್ರೆ ಅಷ್ಟೇ ಸಾಕು. ಹೋಗಮ್ಮ ನೀನು ನೇಹ ಅವ್ರ ಮನೆಗೆ ಹೋಗಿ ಮಗು ನೋಡ್ಕೊಮ್ಮ. ನಾನೇ ಹೋಗ್ತಾ ಇದ್ದೆ, ಏನು ಮಾಡೋದು, ಆದಿವನ್ನು ಪುಟ್ಟ ಮಗು, ಅವ್ನ ಹಾಕೊಂಡು ನಾನು ಎಲ್ಲಿಗೆ ಹೋಗೋದು? ಮೇಡಮ್ ಯಾರು ಬರೋದು ಬೇಡ ಮೇಡಮ್, ನಾನೇ ನೋಡ್ಕೊತೀನಿ ಮೇಡಮ್ ನನ್ನ ಮಗಳನ್ನ. ಸರ್ ಆ ಥರ ಎಲ್ಲ ಅನ್ಬೇಡಿ, ನಾನು ನೋಡ್ಕೊತೀನಿ ಸರ್ ಮಗುನ, ಏನು ತೊಂದರೆ ಇಲ್ಲ. ಸರಿನಮ್ಮ, ಸರಿ ಸರಿ, ಹೋಗು, ಹೋಗಂಗಿದ್ರೆ ಹೋಗು. ನಾವ್ಯಾಕಮ್ಮ ಮಾತಾಡಿ ಕೆಟ್ಟೋರಾಗಬೇಕು, ಹೋಗು ಹೋಗಂಗಿದ್ರೆ. ನಡೀರಿ ಸರ್, ಹಾಸ್ಪಿಟಲ್ಗೆ ಹೋಗೋಣ. ಆಗಿದ್ದಾಗೋಯ್ತು, ಸುಮ್ಮನೆ ಅದ್ರ ಬಗ್ಗೆ ಯೋಚನೆ ಮಾಡಬೇಡ ಆಯಿತಾ? ಓ ಮೇಡಮ್, ಏನು ಮೇಡಮ್ ನಮ್ಮ ಮನೆಯವ್ರಿಗೂ ಬಂದ್ಬಿಟ್ಟಿದ್ದೀರಾ?
ಏನು ಮಾಡ್ತಾ ಇದ್ದೀರಾ ನೀವು ಅಂತ ನೋಡ್ಕೊಂಡು ಹೋಗಿ ಬಂದೆ. ನಿಮ್ಮಿಬ್ಬರ ಕೈಲಿಂದ ಒಂದು ಸಿಗ್ನೇಚರ್ ಬೇಕಾಗಿತ್ತು ನನಗೆ, ಅದಕ್ಕೆ ಕರ್ಕೊಂಡು ಹೋಗೋಣ ಅಂತ ಬಂದೆ. ಏನು ಸಿಗ್ನೇಚರ್ ಮೇಡಮ್? ಮಗು ಜಾಸ್ತಿ ನೀರು ಕುಡಿದ್ರೆ ಡೆತ್ ಆಗಿದೆ ಅಂತ ಹೇಳ್ಬಿಟ್ಟು ಆ ಫೈಲ್ ಕ್ಲೋಸ್ ಮಾಡಬೇಕು, ಅದಕ್ಕೆ ನಿಮ್ಮ ಕೈಲಿ ಸಿಗ್ನೇಚರ್ ಮಾಡ್ಸೋಣ ಅಂತ ಬಂದ್ವಿ. ಬನ್ನಿ, ಸ್ಟೇಷನ್ಗೆ ಹೋಗೋಣ. ಮೇಡಮ್, ನಾವು ಬರ್ತೀವಿ, ನೀವು ಹೋಗಿ ಮೇಡಮ್, ನಾವು ಬರ್ತೀವಿ ಹೋಗಿ. ಇಲ್ಲ ಬನ್ನಿ, ನಿಮ್ಮ ಹತ್ರ ಬೈಕ್ ಏನು ಇಲ್ವಲ್ಲ, ನಮ್ಮ ಕಾರಲ್ಲೇ ಕರ್ಕೊಂಡೋಗಿ ಮತ್ತೆ ನಮ್ಮ ಕಾರಲ್ಲೇ ವಾಪಸ್ ತಂದುಬಿಡ್ತೀವಿ ಬನ್ನಿ. ಮೇಡಮ್, ನಾವು ಬರ್ತೀವಿ, ನೀವು ಹೋಗಿ ಮೇಡಮ್, ಆಟೋ ಅಲ್ಲಿ ಬರ್ತೀವಿ ನಾವು. ಇವಾಗ ಇವಳೇ ತುಂಬ ಬೇಜಾರು ನೋವಿನಲ್ಲ ಅವಳೆ, ಅವಳಿಗೆ ಸುಮ್ಮನೆ ತೊಂದರೆ ಕೊಡೋದು ಬೇಡ ಮೇಡಮ್, ನಾನೇ ಕರ್ಕೊಂಬರ್ತೀನಿ ನಡೀರಿ. ಇಲ್ಲ ಇಲ್ಲ, ತೊಂದರೆ ಬೇಜಾರು ಏನಾದರೂ ಇರಲಿ, ನಮ್ಗೊಂದು ಸಿಗ್ನೇಚರ್ ಬೇಕು, ನೀವು ಹಾಕ್ಬಿಟ್ಟು ಮತ್ತೆ ನಮ್ಮ ಕಾರಲ್ಲೇ ತಂದು ಬಿಡ್ತಾರೆ ಬನ್ನಿ. ಅಲ್ಲ ಮೇಡಮ್, ನಮ್ಮ ನೋವು ನಮ್ಗಾಗಿದ್ರೆ ನಿಮ್ದೇನು ಮೇಡಮ್? ಹಾಂ, ನಮ್ಮ ಮಗು ಪಾರ್ಕಲ್ಲಿ ಏನೋ ಇಷ್ಟಪಟ್ಟು ಆಟ ಆಡೋಕೆ ಕರ್ಕೊಂಡು ಹೋದ್ವಲ್ಲ, ನಮ್ಮ ಮಗು ಹಿಂಗಾಯ್ತಲ್ಲ ಅಂತ ನಮಗೆ ಬೇಜಾರಲ್ಲಿದ್ದರೆ ನೀವ್ಯಾಕೆ ಮೇಡಮ್ ಪದೇ ಪದೇ ಬಂದು ನಮ್ಗೆ ಇಷ್ಟು ತೊಂದರೆ ಕೊಡ್ತಾ ಇದ್ದೀರಾ? ಏನಾದರೂ ತೊಂದರೆ ಕೊಟ್ವಾ ನಿನಗೆ? ಹಾಂ, ಇಷ್ಟು ದಿನದಿಂದ? ಬಾಮ್ಮ ಬಾ. ಮಗು ಪಾರ್ಕಲ್ಲಿ ನೀರಲ್ಲಿ ಜಾರುವಾಗ ಜಾಸ್ತಿ ನೀರು ಕುಡಿದು ಡೆತ್ ಆಯಿತು ಅಂತ ಹೇಳ್ಬಿಟ್ಟು ಆ ಫೈಲ್ ಮೇಲೆ ಒಂದು ಸಿಗ್ನೇಚರ್ ಮಾಡು. ಹಾಂ, ಆ ಫೈಲ್ ಕ್ಲೋಸ್ ಆಯ್ತಂದ್ರೆ ಮತ್ತೆ ನೀವು ಸ್ಟೇಷನ್ಗೆ ಬರೋಷ್ಟಿಲ್ಲ, ನಾವು ನಿಮ್ಮ ಮನೆಗೆ ಬರೋಷ್ಟಿಲ್ಲ, ಆಯಿತಾ? ಬಾರಮ್ಮ ಬಾ, ಏನು ತೊಂದರೆ ಇಲ್ಲ, ಬನ್ನಿ ಬನ್ನಿ. ನಿಮ್ಮ ಮಗು ಅಲ್ಲಿ ನೀರು ಕುಡಿದೆ ಅಂದರೆ ಜಾಸ್ತಿ ನೀರು ಹೋಗ್ಬಿಟ್ಟಿದೆ ಮೂಗಲ್ಲಿ, ಹಂಗಾಗಿ ಮಗು ಡೆತ್ ಆಗಿದೆ, ಏನು ತೊಂದರೆ ಇಲ್ಲ, ಬನ್ನಿ. ಅವತ್ತೇ ಹೇಳ್ದೆ ಮೇಡಮ್, ಬೇಡ ಪಾರ್ಕಲ್ಲಿ ಆಟ ಆಡೋಕೆ ಹೋಗೋದು ಅಂತ. ಅವಳೇ ಮಾಡಿದ್ದು ಮೇಡಮ್, ಹೋಗ್ಬೇಕು ಮಮ್ಮಿ ಹೋಗ್ಬೇಕು ಮಮ್ಮಿ ಅಂತ. ನಮ್ಮ ಮಗು ಹಿಂಗಾಗುತ್ತೆ ಅಂತ ನಾವು ಅನ್ಕೊಂಡೇ ಇರ್ಲಿಲ್ಲ ಮೇಡಮ್. ಅಳ್ಬೇಡಿ ಅಳ್ಬೇಡಿ ಪಾಪ, ಅಷ್ಟು ಚಿಕ್ಕ ಮಗು ಅಲ್ಲ, ನಮ್ಗೇನೇ ತಣ್ಣೀರು ತಲೆ ಮೇಲೆ ಬಿದ್ದರೆ ಉಸಿರು ಬಿಗಿಡುತ್ತೆ, ಅದು ಚಿಕ್ಕ ಮಗು ಅಲ್ವಾ, ಏನು ಮಾಡೋಕ್ಕಾಗಲ್ಲ. ಮೂಗಲ್ಲಿ ನೀರೋಗಿ ಅದು ಉಸಿರಾಟಕ್ಕೆ ತೊಂದರೆ ಆಗಿದೆ, ಏನು ಮಾಡೋಕ್ಕಾಗುತ್ತೆ ಮೇಡಮ್? ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಏನು ಬಂದಿದೆ ಮೇಡಮ್? ಅದೇ ಅದೇ ನೀರು ಜಾಸ್ತಿ ಹೋಗಿ ಮೂಗೊಳಗೆ ಉಸಿರಾಟಕ್ಕೆ ತೊಂದರೆ ಆಗಿ ಮಗು ಡೆತ್ ಆಗಿದೆ ಅಷ್ಟೇ, ಇನ್ನೇನು ಬಂದಿಲ್ಲ, ಬನ್ನಿ. ನಾವು ಅವತ್ತು ಅದಕ್ಕೆ ಮೇಡಮ್ ಹೇಳಿದ್ದು, ಏನೂ ಆಗಿಲ್ಲ ಮಗುಗೆ, ಪೋಸ್ಟ್ ಮಾರ್ಟಮ್ ಮಾಡೋದು ಬೇಡ ಅಂದ್ರೆ ನೀವು ನನ್ನ ಮಾತು ಕೇಳಲಿಲ್ಲ, ತಗೊಂಡೋಗ್ಬಿಟ್ಟು ಪೋಸ್ಟ್ ಮಾರ್ಟಮ್ ಮಾಡಿಬಿಟ್ಟು. ಬನ್ನಿಮ್ಮ, ಹೋಗ್ಲಿ ಬನ್ನಿ, ಏನು ಮಾಡೋಕ್ಕಾಗುತ್ತೆ, ಮಗು ಇದ್ದಿದ್ದು ಅಷ್ಟೇ ಹಣೆ ಬರ ಅನ್ಸುತ್ತೆ. ಬನ್ನಿ ಬನ್ನಿ, ನಮ್ಮ ಜೊತೆನೆ ಬನ್ನಿ, ಅಲ್ಲೊಂದು ಸಿಗ್ನೇಚರ್ ಮಾಡಿಬಿಡಿ, ಮತ್ತೆ ನಿಮ್ಮನ್ನು ಕರ್ಕೊಂಡು ಬಂದೇ ಬರ್ತೀವಿ. ನಡಿ ಹೋಗೋಣ ನಡಿ, ಹೋಗಿ ಸಿಗ್ನೇಚರ್ ಅಂತೆ ಮಾಡ್ಬಿಟ್ಟು ಬರೋಣ ನಡಿ. ಬನ್ನಿ ಬನ್ನಿ ಬನ್ನಿ.